भाई भूख लग रहा भाई, दे दो भाई।
हाँ ठीक है, भाग रहे, क्या करना हमको।
दस रुपए को दे, तीन दे दो, दस रुपए को कितना?
अरे तीन ಹೋಗಲ್ಲ.
ಹೋಗಲ್ಲ.
ಅಷ್ಟೇ, ತಿಕಾ ಮುಚ್ಚಲೆ ಏನಾಗಿಲ್ಲ, ಫೇಕ್ ಬರುತ್ತೆ ಅಷ್ಟೇ.
ಇರೋ ನಿಮಿಷ ಮಾತಾಡೋಕ್ಕಾಗ್ತಿಲ್ಲ ಲೇ.
ಅದು
ಇವ್ರು ಹುಡುಗಿದ್ ಕಾಲ್ ಬಂತು ಅಷ್ಟೇ, ಮುಗೀತು, ಮೂಡೇ ಉಂಟಾಯ್ತು ಇವಾಗ ಒಂದು ಕತೆ ಅಷ್ಟೇ ಮುಗೀತು.
Let's go.
Hi hello guys, welcome or welcome back. ಜೋಶ್ ಕೊಡು ಸ್ವಲ್ಪ, ನೀನು ಫುಲ್ ಖುಷಿಯಾಗಿರ್ಬೇಕು.
ಹಾಂ, ನಮ್ಮ ಹುಡುಗ ಇವಾಗ.
Hi hello guys, welcome or welcome back to my new vlog guys.
ಹ್ಞೂ
ಇವತ್ತಿನ ಬ್ಲಾಗ್ ಶುರು ಮಾಡ್ತಿರೋದು ರೋಡಿಂದ. ಸೊ ಇವತ್ತು ನಾನು ಏನೇನು ಕೆಲಸ ಹೇಳ್ತೀನೋ ಸಿದ್ಧ ಅದು ಮಾಡ್ತಾನೆ.
no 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 wrong, it's wrong. ಸಿದ್ಧ ಹೇಳದ್ನ ಮಂಜ ಮಾಡ್ತಾನೆ. Okay,
last time ಮಾಡಿದ್ದೆ ತಾನೆ ನಾನು, ಈ ಸಲ ನೀನು ಮಾಡು.
no it's can't bro.
Give up ಮಾಡಬಾರ್ದು, ಗಿವ್ ಅಪ್ ಯಾರು ಮಾಡ್ತಾರೋ ಅವ್ರು ಔಟು.
ನಾನು ಗಿವ್ ಅಪ್ ಮಾಡಲ್ಲ, ನೀನು ಯೋಚನೆ ಮಾಡ್ಬೇಕು, ಗಿವ್ ಅಪ್ ಮಾಡಬಾರ್ದು. ಹೋದ್ಸಲಿ ಗಿವ್ ಅಪ್ ಮಾಡಿದ್ದೆ ನೆನಪೈತಾ?
ಹಾಂ ಲಾಸ್ಟ್ ಟೈಮು ಗೈಸ್, ಇವಾಗಲೂ ಗ್ಯಾಪ್ ಐತೆ ನನಗೆ. ಸೀರೆ ಉಡ್ಸಿರೋದು, ಮೆಣಸಿನ್ಕಾಯಿ ತಿನ್ಸಿರೋದು, ಅದು ಹಾಳಾಗೋಗ್ಲಿ ಅರ್ಧ ಮೀಸೆನೇ ಬೋಳ್ಸ್ಬಿಟ್ಟಿದ್ದೆ.
ಹ್ಞೂ
ಅದು ಹಳೆ ವೀಡಿಯೋ ಐತೆ, ಬೇಕಾದ್ರೆ ಹಾಕಿರ್ತೀನಿ ಅದನ್ನ, ಹೋಗಿ ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ಸೊ ಸ್ಟಾರ್ಟ್ ಚಾಲೆಂಜ್ ಕೊಟ್ಟವನೇನೋ ಅಲ್ಲೇಳು
ಇವಾಗ ಒಂದು ಫೇಕ್ ನೋಟು ಫೇಕ್ ನೋಟು ಒಂದು ಐವತ್ತು ರೂಪಾಯಿನ ನೂರು ರೂಪಾಯಿನ ಕೊಡ್ತೀನಿ. ಹೋಗಿ ಯಾವುದಾದ್ರೂ ಅಂಗಡೀಲಿ ಏನಾದರೂ ತೊಗೊಬರ್ಬೇಕು ಫೇಕ್ ನೋಟ್. ಅದು ಅವ್ರಿಗೆ ಗೊತ್ತಾಗಬಾರ್ದು ಫೇಕ್ ನೋಟ್ ಅಂತ. ಓಕೆನಾ? ಓಕೆನಾ? ಚಾಲೆಂಜ್ ಓಕೆನಾ? ಗಿವ್ ಅಪ್ ಹೇಳು.
ಬಾ, ಟ್ರೈ ಮಾಡೋಣ ಬನ್ನಿ.
ಇವಾಗಲೇ ಗಿವ್ ಅಪ್ ಆದರೆ, ಗಿವ್ ಅಪ್ ಕೊಟ್ಟರೆ ನಾವು ಹೇಳಿದ್ದು ಅವ್ನು ಕೊಡಿಸ್ಬೇಕು ಇಬ್ರಿಗೂ, ಸಮೀರ್ಗೂ ನನಗೂ ಇಬ್ರಿಗೂ.
ಸರಿ ಬನ್ನಿರಿ, ಟ್ರೈ ಮಾಡುವ.
ಎರಡು ಪ್ಲೇಟ್ ಬಿರಿಯಾನಿ ತಿನ್ಬೇಕು ಮಚ್ಚ ನೀನು, ನಿನ್ನ ಕೈಲಿ ಆಗುತ್ತಾ? ಆ ಥರ ಚಾರ್ಟ್ ಬರುತ್ತೆ.
ಏ ಈ ಥರ ಇದ್ದಲ್ಲ ಏನೋ ಅದು ಹೇಳು.
ಫೋಟೋ ನೋಟು
ಕೋಟ ನೋಟು
Currency duplicate currency
currency ಇದ್ದಿಲ್ಲ ಅಂತ ಗೈಸ್, ಇಲ್ಲಿಲ್ಲ, ಏನು ಮಾಡೋದು? ನೆಕ್ಸ್ಟ್ ಬೇರೆ ಯಾವ್ದಾದ್ರು ಹೇಳು,
ಬೇರೆ ಏನು ಹೇಳೋಣ?
ನನಗೆ ಯಾವ್ದು ಐಡಿಯಾನೇ ಬರ್ತಿಲ್ಲ.
ಫೋಟೋ ನೋಟ್ ಸಿಗ್ತಾ ಇಲ್ಲ ಫ್ಯಾನ್ಸಿ ಸ್ಟೋರಲ್ಲಿ, ಫೋಟೋ ನೋಟ್ ಸಿಗ್ತಾ ಇಲ್ಲ.
ಸ್ವಲ್ಪ ಜೋರಾಗಿ ಹೇಳು.
ಅದಕ್ಕೆ ಇವಾಗ ನಿನ್ನ ಹತ್ರ ಇರೋ ನೋಟು, ಒರಿಜಿನಲ್ ನೋಟ್ ತೊಗೊಂಡೋಗಿ ಜೆರಾಕ್ಸ್ ಅಂಗಡಿ ಜೆರಾಕ್ಸ್ ಮಾಡಿಸಿ ಆ ಅಮೌಂಟ್ನ ತೊಗೊಂಬಂದು ನಾ ಹೇಳ್ದಂಗೆ ಮಾಡಬೇಕು.
ಇವಾಗ ಜೆರಾಕ್ಸ್ ಅಂಗಡಿಗೆ ಹೋಗಿ ನೋಟ್ನ ಪ್ರಿಂಟ್ ಮಾಡಿಸಿ ಇವಾಗ ಅದ್ರಲ್ಲಿ ಐಟಮ್ ತೊಗೋಬೇಕಾ?
ಹ್ಞೂ ಹೌದು.
ಅಲ್ಲ, ಇವ್ನು ಏನು ಫೇಕ್ ನೋಟ್ನ ಯಾರಾದ್ರು ತೊಗೊತಾರೇನೋ ಅಂತ ಯೋಚನೆ ಮಾಡ್ತಾ ಇದೀನಿ ಗೈಸ್ ನಾನು.
ಏ ನೀನು ಹೇಳಿದ್ ಮಾಡ್ತೀನಿ ಅಂದಿದ್ಯಾ ಗುರು, ಅದೆಲ್ಲ ಗೊತ್ತಿಲ್ಲ.
ಬನ್ನಿ ಟ್ರೈ ಮಾಡುವ, ಗಿವ್ ಅಪ್ ಮಾಡೋ ಮಾತೇ ಇಲ್ಲ.
ಹ್ಞೂ
ತಮ್ಮ ಸೊ ಗೈಸ್ ಫೈನಲಿ ಜೆರಾಕ್ಸ್ ಅಂಗಡಿಗೆ ಬಂದಿದ್ದೀನಿ. ಸಾಕೇನೋ ಐನೂರು ರೂಪಾಯಿ ಮಸ್ತ್ ಮುಗಿತಾರೆ, ಆಮೇಲೆ ಅಲ್ಲಿ ಚೇಂಜ್ ಕೊಟ್ಟಿಲ್ಲ ಅಂದ್ರೆ ಏನು ಮಾಡೋದು?
ಮಚ್ಚ ಐನೂರು ರೂಪಾಯ್ದು ಮಾಡಿಸ್ತೀಯನಾ?
ಸೊ ಗೈಸ್ ಹತ್ತು ರೂಪಾಯಿದು ಜೆರಾಕ್ಸ್ ಮಾಡಿಸ್ಬೇಕು.
ಹೋ ತೋರಿಸ್ತಾರೆ ನೀನು. ಏ ಹತ್ತು ರೂಪಾಯಿಗೆ ಏನು ಬರುತ್ತೆ? ಐವತ್ತು ರೂಪಾಯಿ ಇಲ್ಲ ಹಂಡ್ರೆಡ್ ಹೇಳು.
ಇವು ನೋಡಿದ್ರೆ ಐವತ್ತು ರೂಪಾಯಿ ಹತ್ತು ರೂಪಾಯಿ ತಗೊಳ್ಳೋದೇ ಹೆಚ್ಚಲ್ಲಿ.
ಆಯ್ತು ಮಾಡಿಸ್.
ಸೊ ಗೈಸ್ ಹತ್ತು ರೂಪಾಯಿ ನೂ ನೂರು ರೂಪಾಯಿ ತಗೋ ಅಂತ, ನೂರು ರೂಪಾಯಿ ಮಾಡಿಸೋ ಅಂತ, ನೂರು ರೂಪಾಯಿ ಅದೆಲ್ಲ ಆಗಲ್ಲ, ಆಗ್ದಿದ್ದ ಕೆಲಸ. ಸೊ ಹತ್ತು ರೂಪಾಯಿ ಜೆರಾಕ್ಸ್ ಮಾಡಿಸ್ತಾ ಇದ್ದೀನಿ. ಅವ್ರ ಜೆರಾಕ್ಸ್ ಅಣ್ಣನ ರಿಯಾಕ್ಷನ್ ನೋಡ್ಬೇಕು ಹೆಂಗಿರುತ್ತೆ ಅಂತ. ಬನ್ನಿ ಹೋಗುವ ಹಂಗೆ. ನಿಜಪ್ಪ ಸುಳ್ಳು ಐತಿಲ್ಲ. ಆ ಕಲರು ಸೇಮ್ ಸೈಜ್ ಅಲ್ಲ, ಸೇಮ್ ಸೈಜಲ್ಲಿ, ಸೇಮ್ ಸೈಜ್ ಹಿಂದೆ ಮುಂದೆ ಎರಡು.
ಮತ್ತೆ
ಗೈಸ್ ಮಾಡ್ತವ್ರೆ, ನೋಡೋಣ ಹೆಂಗಿರುತ್ತೆ. ಇವ್ನಿಗೆ ಮೆಟ್ ಮೆಟಲ್ ಹಾಕ್ಬೇಕು ಇವ್ನಿಗೆ ಇವತ್ತು.
ಮೆಟ್ಟಲ್ ಹಾಕ್ಸ್ಕೊಂತೀವಿ ಅಂಗಡಿಯವ್ರ ಹತ್ರ.
ಫೈನಲ್ಲಿ ಪ್ರಿಂಟ್ ಆಗೈತೆ ಹತ್ತು ರೂಪಾಯಿ ನೋಟು. ಕಟ್ ಮಾಡಿ ಗಮ್ಮಾಕ್ಬೇಕು. ಬನ್ನಿ ನೋಡುವ. ಮಾಡಿ ಕಟ್ ಮಾಡ ಮಚ್ಚ, ಕಟ್ ಮಾಡಿ ಗಮ್ ಹಾಕ್ಬೇಕು.
ಮಚ್ಚ, ಫ್ರಂಟ್ ಬ್ಯಾಕ್ ತೆಗ್ಸತ್ತ ನಾನು ಒಂದ್ರಲ್ಲೇ ಎರಡು ತೆಗ್ಸಿದ್ಯಲ್ಲೋ,
ಹ್ಞೂ ಗಮ್ಮ ಗಮ್ ಕೊಟ್ಟಿಲ್ಲ ಇಲ್ಲಿ.
ಗಮ್ ಅನ್ಸ್ತೀಯಾ?
ಹ್ಞೂ ಇನ್ನೇನು ಮಾಡೋದು, ಗೊತ್ತಿರೋರ ಹತ್ರ ಇಲ್ಲ ಅಂತ. ಗೈಸ್ ನಾನು ಇವನೇನು ನೋಟ್ ಓಡಿಸ್ಬೇಕು ಅಂತ ನಾನು ಓಡಿಸ್ತೀನಿ. ಇವಾಗ ನೋಡಿದ್ರೆ ಗೊತ್ತಿರೋ ಹತ್ರ ಓಡ್ಸಂಗೆ.
ನೀನು ಅದೇನು ಚಾಲೆಂಜ್ ಹೆಂಗೋ ಮಾಡ್ದಂಗಾಗುತ್ತೆ.
ನನ್ನ ಇಷ್ಟ, ನೀನು ಮೊದಲೇ ಹೇಳ್ಬೇಕಾಗಿತ್ತು.
ಅದೆಲ್ಲ ಅಲ್ಲ,
ಏನು ಮೊದಲೇ ಹೇಳ್ಬೇಕಾಗಿತ್ತು ಇವನು. ಏಯ್ ನಡಿಯೋ ನನ್ನ ಮಗನೇ, ಬಲೆ ಹುಷಾರ್, ಬಲೆ ನನ್ನ ಮಗ ಅವನು. ಮೊದಲೇ ಹೇಳ್ಬೇಕಾಗಿತ್ತು ನೀನು.
ಏ ಅವ್ನು ಒಳ್ಳೆ ಕಂಟೆಂಟರ್ ಅಲ್ಲ ಕಣ.
ಆಯ್ತು, ನೀನು ಮೊದಲೇ ಹೇಳ್ಬೇಕಾಗಿತ್ತು ಇದೆಲ್ಲ.
ಜೆರಾಕ್ಸ್ ನೋಟು ಇದನ್ನ ತಗೊಂಡೋಗಿ ಒಂದು ಸಿಗರೇಟ್ ತಗೊಂಬ ಸಾಕು.
ಕ್ಯಾಮ್ರಾ ಐತೆ, ಏನೋ ಮಾತಾಡ್ತೀಯ. ನಿಮ್ಮ ಅಕ್ಕನೂ ನೋಡ್ತಾರೆ ವಿಡಿಯೋ, ಓಕೆನಾ?
ಓ ಸಿಗರೇಟ್, ಹ್ಞೂ ನೋಡಲಿ ನೋಡಲಿ, ಹ್ಞೂ ನೋಡಲಿ.
ಸಿಗರೇಟು ಗೈಸ್, ಇವ್ನಿಗೇನೋ ಸಿಗರೇಟ್ ಬೇಕಂತೆ, ಇವನ್ಗೆ, ನನಗಲ್ಲ, ಇವ್ನಿಗೆ ಸಿಗರೇಟ್ ಬೇಕಂತೆ.
ನನಗಂತ ಅಲ್ಲ, ಒಟ್ನಲ್ಲಿ ಅವ್ನು ಒಂದು ವಸ್ತು ಖರೀದಿ ಮಾಡ್ಕೊಬರ್ಬೇಕು. ಇವಾಗ ಹತ್ತು ರೂಪಾಯಿ ಹೇಳಿದ್ದೀನಿ, ಆಯಿತು.
ಏನು ಬೇಕು ಹೇಳು.
ಸಿಗರೇಟ್ ಅಲ್ದಿರೋಲ್ಲ, ಹತ್ತು ರೂಪಾಯಿಗೆ ಏನು ಬರುತ್ತೆ ತಗೊಬರಪ್ಪ.
ಓಕೆ ನೋಡಿ, ಇಲ್ಲಿ ಇಲ್ಲಿ ಕೊಡೋಕೆ ಬಿಟ್ಟಿಲ್ಲ ನೋಡಿ, ಸಿಗುತ್ತಾ? ಗೈಸ್ ಇವ್ನಿಗೇನು ವಾಟರ್ ಬಾಟ್ಲು ಬೇಕಂತೆ, ನಾನು ವಾಟರ್ ಬಾಟ್ಲ್ ಇಲ್ಲೇ ಐತೆ, ಇಲ್ಲೇ ತೊಗೊತೀನಿ, ಓಕೆನಾ? ಇವಾಗ ಇಲ್ಲ ಅಂದರೆ
ಕಿನ್ಲೆ ವಾಟರ್ ಬಾಟ್ಲಿ ಬೇಕಂದ್ರೆ.
ಕಿನ್ಲೆ ವಾಟರ್ ಮಾಡಲೇಬೇಕು, ಕಿನ್ಲೆ ಕಿನ್ಲೆ ಬೇಕು, ಕಿನ್ಲೆ
ಇವಾಗ ಇವ್ರಿಗೇನು ಗೊತ್ತಾ, ಇವಾಗ ಇಲ್ಲಿ ಮಾಡ್ಸಂಗಿಲ್ಲ, ಆಚೆ ಕಡೆ ಹೋಗಿ ಮಾಡಿಸ್ಬೇಕು. ನನಗೆ ಗೊತ್ತದು. ಬಂದ್ರೆ ಆಚೆ ಕಡೆ ಹೋಗಿ ಮಾಡೋಣ, ಅದ್ರಲ್ಲಿ ಏನಂತೆ ದೊಡ್ಡ ವಿಷಯ. ಗೊತ್ತಾಗ್ಬಿಡುತ್ತೆ, ಪೇಪರ್ ಮುಟ್ಟಿದ್ರೆ ಗೊತ್ತಾಗ್ಬಿಡುತ್ತೆ ಗೈಸ್. ನಡೀರಿ ನಮ್ಮ ಉದಯನ ಅಂಗಡಿಗೆ ಹೋಗೋಣ, ಕೆನ್ಲಿ ವಾಟರ್ ಬಾಟ್ಲೇ ತೊಗೊಂಬರೋಣ. ಅಲ್ಲಿಲ್ಲ ಅದಕ್ಕೆ ಅಷ್ಟೊತ್ತು ಕಿನ್ಲೆ ಕಿನ್ಲೆ ಅಂತೆ, ನಮಗೂ ಗೊತ್ತಿಲ್ಲ ಅದು.
ಕೆನ್ಲೆ ಅಲ್ಲ, ಕಿನ್ಲೆ. ಇದು ಲೋಗೋ
പുതിയ ഫോൺ ഗിമി.
ಇವಾಗ ಬನ್ರಿ ಲಾಮ್ಸನ್ಗೆ ಹೋಗ್ಬೇಕಂತೆ, ಹೋಗೋಣ. ಅಲ್ಲಿ ಏನಂತಾರೆ, ಮಕ್ಕುಗಿತಾರೋ, ಮಕ್ಕುಗಿದ್ರು ಪರವಾಗಿಲ್ಲ, ಒರ್ಸ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಬೇಜಾರಿಲ್ಲ. ಬನ್ರಿ ಹೋಗುವ.
All the best.
All the best ಅಂತ ಬನ್ರಿ ಹೋಗುವ. ಬರೋ
ಮತ್ತೆ ಯಾವಾಗ ಬರೋದು ಫ್ರೀ ಆಗೋದು?
ಗೈಸ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ
ಎರಡು ಮಾಡ್ಕೊಳೋದು. ಹಂಗೆ ಐಸ್ ಕ್ರೀಮ್ ಕೊಡ್ಸಾ?
ಗೈಸ್. ಇಲ್ಲಿ ಸೂಪರ್ ಮಾರ್ಕೆಟಿಗೆ ಬಂದಿದ್ದೀನಿ. ಹಾಂ, ಅಲ್ಲಿ ನೋಡುವ ರಿಯಾಕ್ಷನ್ ಹೆಂಗಿರುತ್ತಂತ ಅವ್ರದ್ದು. ಗೈಸ್ ಭಯ ಆಗ್ತಿದೆ ಗೈಸ್ ನನಗೆ, ಏನು ಯಾರು ಏನಂತಾರೆ ಅಂತ. ವಾಟ್ರ್ ಬಾಟ್ಲಲ್ಲಿ ಐತೆ, ಇಲ್ಲಿ ಐತೆ ವಾಟ್ರ್ ಬಾಟ್ಲು.
ಹೇಳ್ಬಿಟ್ರ ಅವರು? ಹೇಳ್ಬಿಟ್ರಾ? ಇರೋ ನಿಮಿಷ, ಅಲ್ಲಿ ಕಸ್ಟಮರ್ ಅವರು ಕಸ್ಟಮರ್ ಹೋಗ್ಲಿರೋ ಕಸ್ಟಮರ್.
ಕಿನ್ಲೆ ಇಲ್ಲ.
ಈ ಕಿನ್ಲೆ ಇಲ್ಲ ಕಣೋ, ಇಲ್ಲೇ ಇದೇ ಇರೋದು. ಈ ಇನ್ಯಾವುದೋ ಬಿಸ್ಲೇರಿನೇ ತೊಗೊಳ್ಳೋ, ಕಿನ್ಲೆಗಿನ ಚೆನ್ನಾಗಿರೋ ಕಿನ್ಲೆ ಐತೆ ಹತ್ತು ರೂಪಾಯಿದು.
ಹ್ಞೂ
ಕಿನ್ಲೆ ಕಿನ್ಲೆ
ಕೆನ್ಲೆ ಕೆನ್ಲೆ
ಕೆನ್ಲೆ ಇಲ್ಲ ಬೈ.
ಇಲ್ಲ ಅಂತೆ. ಇದೇ ಕುಡಿ ಏನು ಸತ್ತೋಗ್ಬಿಡ್ತೀನಿ ನಾವು ಕುಡಿದ್ರೆ ಇದು. ಅಣ್ಣ ವಾಟರ್ ಬಾಟಲ್
ನೈನ್ ರುಪೀಸ್.
ನೈನು
ಬಲಕ್ಕೆ.
ಹೋಗಲ್ಲ.
ಹೋಗಲ್ಲ
ಅಷ್ಟೇ. ನೆಕ್ಸ್ಟ್ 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 ಅಂಗಡಿ.
ಅಷ್ಟೇನಾ? Okay, thank you thank you. ಏನು ಅಷ್ಟೇ? ನೆಕ್ಸ್ಟ್ ಅಂಗಡಿ ಮುಗೀತಿದ್ದು ಅಷ್ಟೇ.
ಏನು ತಗೊಂಡಿಲ್ವಲ್ಲ ನೀನು? ಕೊಟ್ಟಿ ಓ ಕೋಟ ನೋಟ್ ಕೊಟ್ಟು ತಗೋ.
ಪೇ ಮಾಡಿ ತೊಗೊತೀನಿ ಇವಾಗ ನಾನು. ಗೈಸ್ ಫೈನಲಿ ತೊಗೊಂಡೆ, ಚಾಲೆಂಜ್ ಕಂಪ್ಲೀಟ್ ಆಯ್ತು.
ಚೆನ್ನಾಗಿ ತಗೊಂಡ, ಚೆನ್ನಾಗಿ ತಗೊಂಡೆ ಬಾರೋ.
ಹಾಂ ಹ್ಞೂ ನಾ ತೊಗೊಂಡಿದ್ದೀನಿ, ಚೆನ್ನಾಗೇ ತೊಗೊಂಡಿದ್ದೀನಿ. ಇನ್ನೇನು ಇವನೇನು ತಗೋ ಅಂತ ಅವನೇ ತೊಗೊಂಡಿದ್ದೀನಿ. ಆ ರಿಯಾಕ್ಷನ್ ಅವರೇ ಹೇಳ್ಬಿಟ್ರೆ ಚೆನ್ನಾಗಿ ಹೋಗಲ್ಲ ಅಂತ ಅದು.
ಬಾ ಬಾ ಬಾ.
ಇದು ಫಸ್ಟ್ನೇದು ಕಂಪ್ಲೀಟ್ ಆಯಿತು.
ಹ್ಞೂ ಎರಡನೇದು ಏನಂದರೆ,
ಸೊ ಎರಡನೇ ಚಾಲೆಂಜು ಹೇಳ್ತಾ ನೋಡ್ರಿ ಸಿದ್ಧ.
ಎರಡನೇ ಚಾಲೆಂಜ್ ಏನಂದರೆ, ಇಲ್ಲಿಂದ ಲಕ್ಷ್ಮೀಪುರವರೆಗೂ ಒಂದು ರೂಪಾಯಿ ಖರ್ಚಿಲ್ದಿರ ಹತ್ತು ನಿಮಿಷದಲ್ಲಿ ಬರಬೇಕು.
ಹತ್ತು ನಿಮಿಷದಲ್ಲಿ ಹತ್ತು ನಿಮಿಷದಲ್ಲ
ಹಾಂ, ಹತ್ತು ನಿಮಿಷದಲ್ಲಿ ಹೆಂಗೆ ಬರ್ತೀಯ? ಓಡ್ಕೊಂಬತ್ತೀಯ, ಹಾರ್ಕೊಂಬತ್ತೀಯ, ತೆವಳ್ಕೊಂಬತ್ತೀಯ, ಉರುಳ್ಕೊಂಬತ್ತೀಯ, ಗೊತ್ತಿಲ್ಲ, ಬರಬೇಕು ಅಷ್ಟೇ.
ಟೈಮ್ ಎಷ್ಟು?
ಇವಾಗ ಐದು ಆರು ಗಂಟೆ, ಇವಾಗ ಆರು ಗಂಟೆ.
ಅಲ್ಲಿ ತೋರ್ಸು ಅಲ್ಲಿ ತೋರ್ಸು.
ಇವಾಗ ಬಿಟ್ಟರೆ ನಾವು ಹೋಗ್ತೀರಿ, ಹತ್ತು ನಿಮಿಷದಲ್ಲಿ ಅಲ್ಲಿ ಬರಬೇಕು. ಆರು ಹತ್ತಕ್ಕೆ ಅಲ್ಲಿ ಇರ್ಬೇಕು ನೀನು.
ಗೈಸ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ, ನನ್ನ ಮೇಲೆ ಕಾನ್ಫಿಡೆನ್ಸ್ ಐತೆ.
ಹ್ಞೂ ಕಾನ್ಫಿಡೆನ್ಸ್ ಅಲ್ಲ, ಕಾನ್ಫಿಡೆನ್ಸ್.
ಇವೆಲ್ಲ ಕಾನ್ಫಿಡೆನ್ಸ್ ಆಯ್ತು ನಾನು ಹೇಳಿದ್ದು ನಾನು ಲಫರ್. ಸೊ ಗೈಸ್ ಬನ್ನಿ, ಟೈಮ್ ವೇಸ್ಟ್ ಮಾಡ್ತೀವಿ ಹಂಗೆ ಹೋಗೋಣ ಗಚ್ ಗಚ್ ನಂಗೆ. ಗೈಸ್ ನನ್ನ ಹತ್ರ ಬರೀ ಹತ್ತು ನಿಮಿಷ ಟೈಮ್ ಐತೆ. ಯಾರಾದರೂ ಒಬ್ಬರೇ ಒಬ್ಬರು ಲಿಫ್ಟ್ ಕೊಟ್ಬಿಟ್ರೆ ಗಚ್ಚ ನಂಗೆ ಹೋಗ್ಬೋದು. ಇವಾಗ ಲಿಫ್ಟ್ ಹಾಕೊಂಡು ಹೋಗ್ಬೇಕು. ನಾನು ಯಾವತ್ತೂ ಯಾರ ಹತ್ರನೂ ಲಿಫ್ಟ್ ಕೇಳಿದ್ದೀನಿ, ತುಂಬ ವರ್ಷ ಆಯಿತು ಲಿಫ್ಟ್ ಕೇಳಿ. ಸೊ ಇವತ್ತು ಕೇಳ್ತಾ ಇದೀನಿ ಲಿಫ್ಟು. ಇಲ್ಲಿ ನೋಡ್ರಿ ಇವಾಗ ಯಾರೋ ಒಬ್ರು ಅಣ್ಣ ಬರ್ತಾವ್ರೆ, ಏನಕ್ಕೆ ಟೈಮ್ ಇಲ್ಲ ನನ್ನ ಹತ್ರ, ಅದಕ್ಕೋಸ್ಕರನೇ ಯಾರೂ ಕೊಡೋರು ಇಲ್ಲ ಗಾಯ್ಸ್, ಲಿಫ್ಟ್ ಕೊಡೋರು ಯಾರೂ ಇಲ್ಲ. ಓ ಪ್ರೀತಮ್ ಇರ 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 ಗಚ್ಚಾಂಗ್ ಲಕ್ಷ್ಮೀಪುರಕ್ಕೆ ಬಿಡು, ಹೇಳ್ತೀನಿ ನಾನು.
ಬಾಲ್ಯ ಆಯ್ತಾಗ
ನಡಿ ನಡಿ ನಡಿ. ಹಾಂ ಗಾಯ್ ಫೈನಲಿ ಒಬ್ಬ ಸಿಗ್ದ, ಹೋಗ್ತಾ ಇರೋದು ಇವಾಗ ಲಕ್ಷ್ಮೀಪುರಕ್ಕೆ. ಬನ್ನಿ ಅವ್ರ ಅವ್ರಕಿನ್ನ ಬೇಗ ಹೋಗೋಣ ನಾವು. ಸೊ ಗಾಯ್ಸ್ ಫೈನಲಿ ಅವನು ಹತ್ತು ನಿಮಿಷ ಟೈಮ್ ಕೊಟ್ಟಿದ್ದ. ಟೈಮ್ ಎಷ್ಟು
ಅವ್ನು ಗೊತ್ತಿರೋನ್ ಬಂದ, ಅದಕ್ಕೆ ಬಚಾವಾದೆ.
ತೊಳೋ ಓಯ್. ಇವಾಗ ಹತ್ತು ನಿಮಿಷ ಟೈಮ್ ಕೊಟ್ಟಿದ್ದ, ಆರು ಮೂರು ಆಗೈತೆ, ಮೂರು ನಿಮಿಷದಲ್ಲಿ ಇಲ್ಲಿಗೆ ಬಂದಿದ್ದೀನಿ. ಇವ್ರಿಗಿನ್ನ ಬೇಗನೆ ಬಂದ್ಬಿಟ್ಟಿದ್ದೀನಿ ನಾನು, ನಿಜ ಇವ್ರಿಗಿನ್ನ ಬೇಗನೆ ಬಂದ್ಬಿಟ್ಟಿದ್ದೀನಿ. ಏನು ಅವೆಲ್ಲ ಬೇಡ, ನೀನೇನು ಹೇಳ್ದೆ ಹತ್ತು ನಿಮಿಷ ಟೈಮ್ ಕೊಟ್ಟಿದ್ದೆ, ಹತ್ತು ನಿಮಿಷದಲ್ಲಿ ಬಂದಿದ್ದೀನಿ.
ಅದೇ ಗೊತ್ತಿರೋನ್ ಸಿಕ್ಕರೆ ಎಲ್ಲರೂ ಬರ್ತಾರೆ.
ಏನಂತ ಏನಂತ ಇದ್ರ ಬಗ್ಗೆ?
Okay, good work, excellent work. Next challenge ಏನಂದರೆ, ಮಂಜುನಾಥ್ ಅವ್ರಿಗೆ ಎಲ್ಲಾದರೂ ಏನಾದರೂ ಬೈ ಮಾಡಬೇಕು, ಅದು ಕಾಸು ಇಲ್ದಿರೋ ಥರ ಐದು ರೂಪಾಯಿ ಮೇಲೆ ಇರಬೇಕು.
ಸೊ ಗೈಸ್, ಐದು ರೂಪಾಯಿ ಮೇಲೆ ಫ್ರೀಯಾಗಿ ಏನಾದರೂ ಬೈ ಮಾಡಬೇಕಂತೆ. ನನಗೇನು ಐಡಿಯಾ ಇಲ್ಲ ಏನು ಬೈ ಮಾಡಬೇಕು ಅಂತ. ಬನ್ನಿ ನೋಡುವ ಏನು ಬೈ ಮಾಡೋದು, ಎಲ್ಲಿ ಎಲ್ಲಿ ಬೈ ಮಾಡಬೇಕು. ಬನ್ನಿ ಅಲ್ಲೇ ಸಂಭ್ರಮದ ಹೋಗಿ ಬೈ ಮಾಡೋಣ, ಅಲ್ಲೇ ನೋಡೋಣ. ಅಲ್ಲೆಲ್ಲ ಹ್ಞೂ ಫ್ರೀಯಾಗೆ ಕುಡಿತೀನಿ.
ಕುಡಿಬೇಕು ಅವ್ರು ಗೊತ್ತಿರೋರಲ್ಲ.
ನನಗೆ ಗೊತ್ತೇ ಇಲ್ಲ ಅವ್ನು ಯಾರು ಅಂತ.
ನನ್ನೇ ಎಷ್ಟೊಂದ್ಸಲಿ ಕರ್ಕೊಂಡು ಹೋಗಿದ್ಯಾ ನೀನು? ಲೇ ಲೇ ಗಾಂಡ್ ಹೊರಗಡೆ ಇರೋಣ ಅಲ್ಲ, ಅಲ್ಲಿ ನಿಂತಿರೋನೇ ನಿನಗೆ ಗೊತ್ತಿರೋನು.
ಲೇ ಯಾರು ಇಲ್ಲ ಕಣ, ನಂಗೆ ಗೊತ್ತೇ ಇಲ್ಲ ಕಣ.
ಲೇ ಅವ್ನು ಬಾರ ಲೇ ಚೂತ್ಕೆ ಚಿನ್ನ ಅಲ್ಲ, ನಮಗೆ ಗೊತ್ತು ನೀನು ಎಷ್ಟೊಂದ್ಸಲಿ ಕರ್ಕೊಂಡು ಹೋಗಿದ್ಯಾ.
ಲೇ ಅವ್ನು ಬೇರೆ ಹೊಸಬ್ರು ಕಣವರು,
ಅದು ಒಟ್ನಲ್ಲಿ ನೀನು ಅಲ್ಲಿ ಕೆಲಸ ಮಾಡ್ತಿದ್ದೆ, ಅಲ್ಲಿ ಯಾರು ಗೊತ್ತಿರ್ತಾರೆ.
ಹೊಸಬ್ರು ಲೇ ಹೊಸಬ್ರು ಕಣೋ. ನಾನು ಅವ್ರ ಹತ್ರನ ಕೇಳ್ತೀನೋ ಬೇಕಿದ್ರೆ.
ಲೋ ಅವ್ನು ಗೊತ್ತು, ಅವನು ನಾನು ನೋಡಿದೀನಿ ಕಣ, ಅವ್ನು ಲಾಗಲ್ಲೆಲ್ಲ ಬಂದವನೇ.
ಇಲ್ಲ ಕಣ, ಅವ್ರು ಬೇರೆಯವ್ರು, ಅವ್ರು ಹೊಸಬ್ರು ಅವರು.
ಅವ್ನು ಬ್ಲೂ ಟಿ ಶರ್ಟ್ ಹಾಕೊಂಡವನಲ್ಲ, ಅವ್ನು ಗೊತ್ತಿಲ್ಲ ಅಂದ್ಬಿಡು. ನೀನು ವಾದ ಮಾಡ್ತಾ ಇದೀಯ ನನ್ನ ಹತ್ರ. ಲೇ
ಗಾಯ್ಸ್ ಅಲ್ಲಿ ಪಾನಿಪುರಿ ಅಲ್ಲಿ ತೋರ್ಸು, ಅಲ್ಲಿ ಪಾನಿಪುರಿ ಒಬ್ರು ಅವರೇ. ಸೊ ಅವ್ರ ಹತ್ರ ಹೋಗಿ ಕೇಳ್ತೀನಿ, ಬಟ್ ಅಲ್ಲಿ ಇಬ್ರು ಕಸ್ಟಮರ್ ಅವ್ರು, ಅವ್ರು ಹೋಗ್ಲಿ ಇವಾಗ ಹೋಗ್ತಾವ್ರು, ಅವ್ರು ತಿಂತವ್ರೆ. ಹೋದ್ಮೇಲೆ ಅಲ್ಲಿ ಹೋಗಿ ನೋಡಿ ಕಂಟಿನ್ಯೂ
ಕಸ್ಟಮರ್ ಇದ್ದಾಗ ಯಾವಾಗ ರಿಯಾಕ್ಷನ್ನೇ ನಿನಗೆ ಒಳ್ಳೇದು.
ಇರೋ. ಅಲ್ಲಿ ಹೋಗಿ ಇವತ್ತೇನು ಪಾನಿಪುರಿ ತಿಂದೇ ತಿಂತೀನಿ ನೋಡು. ಗಾಯ್ಸ್ ಅಲ್ಲಿ ಪಾನಿಪುರಿ ಅಣ್ಣ ಹತ್ರ ಹೋಗ್ಬಿಟ್ಟು ಪಾನಿಪುರಿ ಕೇಳ್ತೀನಿ. ಹಾ ಬನ್ನಿ ನೋಡುವ ಅಣ್ಣ ಏನಂತಾರ, ಕೊಡ್ತಾರ ಇಲ್ಲ. ನನ್ ನನ್ನ ಪ್ರಕಾರ ಕೊಡಲ್ಲ ಅನ್ಸುತ್ತೆ, ನೋಡೋಣ.
कासो को कासे नहीं तो क्या करना।
भाई भूख लग रहा भाई, दे दो भाई।
हाँ ठीक है, भाग रहे, क्या करना हमको।
दस रुपए को दे, तीन दे दो, दस रुपए को कितना?
अरे तीन देना कासो को करते ना कब बोलो बोलो करना करता कास।
हाँ ಕಾಸು ಅಲ್ಲ, ಆಮೇಲೆ ಕೊಡ್ತೀನಿ ಅಂತ.
हाँ क्या बात, यही तो बात है, कास की करने के नहीं कोई नहीं पूछता।
ಕಾಸಿಲ್ಲ ಬೈ, ಬೈ ಪ್ಲೀಸ್ ಬೈ. ಅಣ್ಣ ಹೊಟ್ಟೆ ಹಸಿದಿದೆ ಅಣ್ಣ, ಪ್ಲೀಸ್ ಅಣ್ಣ, ಏನೂ ಮಾಡಿಲ್ಲ.
हाँ
भूख लग रहा भाई,
अरे तो भाई लग रहा है तो क्या करे, खाना खा रहे हो जाओ के पैसा
पैसे नहीं है उसलिए बोल रहा आपको। दस रुपए को दे दो ना, दस रुपए को
क्या जे तुम्हें सब।
प्लीज़ भाई, प्लीज़ भाई. ಫೈನಲಿ ಇಸ್ಕೊಬಿಟ್ಟಿದ್ದೀನಿ. ಅವ್ರು ರಿಯಾಕ್ಷನ್ ನೋಡ್ರಿ. Thanks bhai, thanks bhai, thank you thank you. ಓಯ್ ಮಚ್ಚಾ, ಓಕೆ ಇಸ್ಕೊಂಡಿದ್ದೀನಿ, ಓಕೆನಾ? ಹಾಂ ಖುಷಿನಾ? ಹೋಗಿ ಪೇ ಮಾಡಿಬಿಡ್ಲಾ?
ನಿನ್ನಿಷ್ಟ ಅದು.
ಪೇ ಮಾಡಿಬಿಡ್ತೀನಿ ಪಾಪ, ಪೇ ಮಾಡಿಬಿಡ್ತೀನಿ. ಸರಿ ಬಾ, ಡಿಕ್ಕಿ ಓಪನ್ ಮಾಡು.
ನಮ್ಮನ್
ಪಾಪ ನಂಗೆ ಯಾಕೋ ಇಸ್ಕೊಳ್ಳೋಕೆ ಇಷ್ಟ ಆಗಿಲ್ಲ, ಅದಕ್ಕೆ ಪೇ ಮಾಡಿಬಿಡ್ತಾ ಇದ್ದೀನಿ. ಆ ಅಣ್ಣ ನಿಂತ್ಕೊಂಡು ರಿಯಾಕ್ಷನ್ ನೋಡ್ತಾವ್ರು ನೋಡಿ, ಏನು ಪೇ ಮಾಡ್ತಾನೋ ಇಲ್ಲ ಅಂತ. ಹೋಗಿ ಪೇ ಮಾಡಿಬಿಡ್ತೀನಿ ಪಾಪ, ಯಾಕೆ ಆಮೇಲೆ. ಓ ಏನು ಅನ್ಸುತ್ತಾ ನೆಕ್ಸ್ಟ್ ಯಾವ್ದೋ challenge?
Next half litre Sprite bottle ಕುಡಿಬೇಕು ಒಂದೇ ಸಿಪ್ಪಲ್ಲಿ.
ಅದೇ ಏನೋ ಮಾತಾಡ್ತೀಯ ಮಚ್ಚ, ಏನೋ ಮಾತಾಡ್ತೀಯ, ಅದೇ ಏನೋ ಮಾತಾಡ್ತೀಯ.
ಕನ್ನಡ ಮಚ್ಚ
ಆಗ ವಿಷಯಗಳು ಹೇಳ್ರಿ.
ಇನ್ಯಾವ್ದಾಗುತ್ತೆ ನಿನಗೆ?
ನೀನೇನು ಗೈಸ್, ಹಾಫ್ ಲೀಟ್ರು ಸ್ಪ್ರೈಟು. ಹಾಂ ಲೇ, ತುಂಬ ಬಿಡುತ್ತೆ ಗ್ಯಾಸು, ಕುಡಿಯೋಕ್ಕಾಗಲ್ಲ ಕಣೋ ಮೇಲೆ.
ಹಾಂ, ಚಿಕ್ಕದಾಯ್ತು, ಚಿಕ್ಕದು ಚಿಕ್ಕದು.
ಎರಡು ಸಿಪ್ಪಲ್ಲಿ ಕುಡಿತೀನಿ, ಎರಡು ಸಿಪ್ಪು ಗೈಸ್, ಎರಡು ಸಿಪ್ಪು, ಎರಡು ಸಿಪ್ಪು.
ನಾವೇನು ಮಾಡಲಿ? ಎರಡು ಎರಡು ನಾವು ಒಂದೇ ಸಿಪ್ಪು
ಅದು ಕ್ಯಾಮ್ರಾಮ್ಯಾನ್ ಒಬ್ಬ ಅವನೇ, ಅವ್ನು ಹೇಳ್ಕೊಟ್ಟಂಗೆ ಇವ್ನು ಆಡ್ತವನೆ. ಹಾಂ,
ಸ್ಪ್ರೈಟ್ ಬಾಟ್ಲು ಒಂದೇ ಸಿಪ್ಪಲ್ಲಿ ಕುಡಿಬೇಕು.
ಎಷ್ಟನೇ ಬ್ಲಾಗ್ ಹೇಳಿದ್ದು, ಎಷ್ಟನೇ ಕಂಟಿ ಚಾಲೆಂಜ್ ಹೇಳಿದ್ದು?
ನಾಲ್ಕನೇದು
ನಾಲ್ಕನೇದಾ?
ನಾಲ್ಕು.
ನಾಲ್ಕನೇ ಚಾಲೆಂಜು. ಇದು ಮುಗಿದ್ರೆ ಇನ್ನೊಂದಿರುತ್ತೆ.
ಹ್ಞೂ ಹ್ಞೂ
I will try. ಬನ್ನಿ. ಇವಾಗ ಏನು ಗೊತ್ತಾ ಚಾಲೆಂಜು, ಇವಾಗ ಸ್ಪ್ರೈಟ್ನ ಒಂದೇ ಸಿಪ್ಪಲ್ಲಿ ಕುಡಿಬೇಕು. ಕುಡಿತೀನ ಇಲ್ಲ? ಆಗುತ್ತಾ? ಇಪ್ಪತ್ತು ರೂಪಾಯಿದು ಕುಡಿಬೋದಾ?
ಕುಡಿತ
ಕುಡು ಒಂದು ಇಪ್ಪತ್ತು ರೂಪಾಯಿದು.
ಆಯ್ತು
ಇಪ್ಪತ್ತು. ಹಾಂ
ಶಿವಪ್ಪ,
ಗೈಸ್, ಫೈನಲಿ ಇರಪ್ಪ, ಸ್ವಲ್ಪ ಪ್ಯಾಂಟ್ ಗಿಂಟ್ ಎಲ್ಲ ಲೂಸ್ ಮಾಡ್ಕೋಬೇಕು, ಏನಕ್ಕಂದ್ರೆ ಆರಾಮಾಗಿ ಇಳಿಬೇಕಲ್ಲ. ಇವ್ ನೋಡಿ ಎಲ್ಲ ವೀಡಿಯೋ ಮಾಡ್ತಾವ್. ಏನು ಅನ್ಸುತ್ತೋ ಇವತ್ತು ಹೇಳ್ಬೇಕಂದ್ರೆ, ಇವೆಲ್ಲ ಒಂದೇ ಸಲ ಕುಡಿಬೇಡ್ದು ಗೈಸ್, ಎಫೆಕ್ಟ್ ಜಾಸ್ತಿ.
ಇವಾಗ ಸೋತೋಯ್ತೀಯ ನೀನು
ನನ್ನ ಸಾಯಿ.
ಮಚ. ನೀನು ಡೈಲಿ ಕುಡಿ ಕುಡ್ಸಲ್ಲ ನೀನು ಒಂದ್ಸರಿ ಕುಡ್ಸಲ್ಲ.
ಹಾ ಗೈಸ್, ಟ್ರೈ ಮಾಡ್ತಾ ಇದ್ದೀನಿ.
ಅಯ್ಯೋ ಕುತ್ತೂತಾಕ ತಿಕಾ ಮುಚ್ಚಲೆ ಏನಾಗಿಲ್ಲ, ತೇಗ್ ಬರುತ್ತೆ ಅಷ್ಟೇ,
ಇರೋ ನಿಮಿಷ ಮಾತಾಡೋಕ್ಕಾಗ್ತಿಲ್ಲ ಲೇ.
ತೇಗ್ ಬರುತ್ತೆ ಅಷ್ಟೇ, ಏನಾಗಲ್ಲ, ತಿಕಾ ಮುಚ್ಕೊಂಡಿರು.
ಸೊ ಗೈಸ್, ಫೈನಲಿ ಕಂಪ್ಲೀಟ್ ಮಾಡಿಬಿಟ್ಟೆ. ನನ್ನ ಕೈಲಿ ಆಗಲ್ಲ ಕುಡಿಯೋಕೆ ಅಂದ್ಕೊಂಡೆ, ಟ್ರೈ ಮಾಡಿದೆ, ಕುಡ್ದಿದ್ದೀನಿ. ಒಂದು ಮುಖ ನೋಡ್ರಿ ಹೆಂಗಾಗೋಗೈತೆ. ತೋರ್ಸೋ ಏಯ್, ಮುಖ ತೋರ್ಸೋ, ಮುಖ ತೋರ್ಸೋ ಏಯ್, ಮುಖ ತೋರ್ಸೋ.
ಏನಿಲ್ಲ ಅದಕ್ಕೆ
ಅಲ್ಲಿ ಏನಿಲ್ಲ ಕಣೋ, ಏನಿಲ್ಲ ಮಚ್ಚ. ಇದು ನ್ಯಾಯನ ಇದು? ನಿಜ ಹೇಳು, ನ್ಯಾಯನ ಇದು? ನೀ ನಿಮ್ಮ ಅಮ್ಮನಾಣೆ ಕಪ್ಪ.
ಬಿಡ, ಕುಡ್ದ ಅನ್ಲೈ.
ಏ ಬೇಗ ಹೇಳು, ಬೇಗ ನೆಕ್ಸ್ಟ್ ಅದು ಲಾಸ್ಟ್ ಲಾಸ್ಟ್ ಬಾ.
ಲೆಕ್ಕದ ಪ್ರಕಾರ ಹತ್ತು ರೂಪಾಯಿ ನೋಡಿದ್ ಕರೆಕ್ಟಾಗಿ ಮಾಡಿಲ್ಲ ಅವನು
ಲೇ ಇಲ್ಲ ಗುರು, ಮಾಡಿದೀನಿ ಅದು.
ಮಚ. ಅದರಲ್ಲಿ ಅದ್ರ ನೀನು ಕೊಟ್ಟಿರೋದೇನಕ್ಕೆ? ಹಾಂ, ಅವ್ರಿಗೆ ಗೊತ್ತಾಗಬಾರ್ದು,
ಸರಿ ಬಿಡು ಜ ಸರಿ, ಸಬ್ಸ್ಕ್ರೈಬರ್ ಹೇಳ್ತಾರೆ ಬಿಡು ಅದೇನು ಅಂತ.
ಅವರೇ ಹೇಳ್ತಾರೆ, ಅವರೇ ತಿಕ್ಕಾಕೈತಾರೆ ನಿಂಗೆ.
ಹ್ಞೂ ಸರಿ, ಹಾಂ ಸರಿ, ಅವರೇ ನೋಡೋಣ ಇರು ಏನು ಹೇಳ್ತಾರೆ ಅಂತ, ಏನು ಕತೆ. ಇವನ್ ಫೋನ್ ಮುಗೀತು ಒಂದು, ಏನಕಂದ್ರೆ
ಏ ಮಚ ಇರು, ಕೇಳಿ ಇಲ್ಲಿ ಕೇಳ ಮಚ, ಇವತ್ತು ಕರೆಕ್ಟ್ ಆಗಿಲ್ಲ, ನಾಳೆ ಒಳ್ಳೊಳ್ಳೆ ಇಟ್ಕೊಂಡ್ಬಿಡ್ತೀನಿ, ನಾಳೆ ಒಳ್ಳೇದು ಮಾಡೋಣ.
ಇಲ್ಲ ನಾನು ಇಷ್ಟೊತ್ತು ಮಾಡಿದ್ದಲ್ಲ
ಇಷ್ಟೊತ್ತು ಅದು ಹತ್ತು ರೂಪಾಯಿ ಏನು ಬಾಯ್ ಬೈತಾವ ನನಗೆ.
ಹತ್ತು ರೂಪಾಯಿ ಇದೆಲ್ಲ ಅಷ್ಟೇ ಗಾಯ್ಸ್. ಇವಾಗ ಏನು ಗೊತ್ತಾ, ಇವ್ರು ಹುಡುಗಿದ್ ಕಾಲ್ ಬಂತು ಅಷ್ಟೇ, ಮುಗೀತು, ಮೂಡೇ ಹೊಂಟೋಯ್ತು ಇವಾಗ ಇವ್ನ ಕತೆ ಅಷ್ಟೇ ಮುಗೀತು.
ಅದೇನದು
ಇವ್ನು ಹುಡುಗಿದ್ ಕಾಲ್ ಬಂತು ಹೊಂಟೋಯ್ತು. ಹಾಂ ಏ ಬಾರೋ ಲಾಸ್ಟ್ ಒನ್ ಏನೋ
ಅದೇ ಅವ್ನು ಹೇಳಿದ್ನಲ್ಲ, ಬಂದು ತಿನ್ನಕ್ಕೆ ಮೂವತ್ತು ಸೆಕೆಂಡಲ್ಲಿ.
ನೀನು ಹೇಳ್ಬೇಕಾದ ಅವನು ಹೇಳೋದಲ್ಲ.
ಹಾಂ, ಮೂವತ್ತು ಸೆಕೆಂಡಲ್ಲಿ ಬಂದು ತಿನ್ಬೇಕು ಇವಾಗ.
ಬಾ ನೀನು ಬಾ ನನ್ನ ಜೊತೆ.
ಹ್ಞೂ ಬರ್ತೀನಿ. ನೀರು ಕುಡಿಯಂಗಿಲ್ಲ, ಬಂದು ನಂಬ್ಕಂಗಿಲ್ಲ, ಬಂದು ಹಂಗೆ ತಿನ್ಬೇಕು.
ಸರ್ ತರ್ಟಿ ಸೆಕೆಂಡ್, ಒಂದು ನಿಮಿಷ ಕೂಡ ಆಯಿತು, ಒಂದು ನಿಮಿಷ
ಹಾಂ, ಒಂದು ನಿಮಿಷ ಇಲ್ಲ, ತರ್ಟಿ ಸೆಕೆಂಡ್ ಕಣ. ಇಲ್ಲ, ನನ್ಗೆ ಜಾಸ್ತಿ ಆರ್ಗ್ಯೂ ಮಾಡಂಗಿಲ್ಲ, ಹೋಗು ಹೋಗು ಬೇಗ.
ನನಗೆ ಆಗ್ತಿಲ್ಲ, ನನಗೆ ಮಾತಾಡ್ಬೇಕಲ್ಲ ಫೋನಲ್ಲಿ, ನನಗೆ ಗೊತ್ತು.
ಹಲೋ,
ಹಾಂ ನನಗೆ ಗೊತ್ತು.
ಹಾಂ, ಇವಾಗ ಏನು ಇಂಟ್ರೆಸ್ಟೇ ಹೊಂಟೋಯ್ತಲ್ಲೇ ನಾನು. ಗಾಯ್ಸ್, ನೂನಿಂದ ನೋಡ್ರಿ.
ಹೋಗ್ ಜಲ್ದಿ ಬೇಗ, ಚಿನ್ನು ಅಲ್ಲ, ಹೋಗಮ್ಮ, ಹೋಗ್ ಜಲ್ದಿ ಮುಗಿಸ್ಬಿಡಕ್ ಗೆದ್ದೈತ್ಯಾ?
ಕಟ್ ಮಾಡಿ ಹೇಳ್ತೀನಿ. ಗಾಯ್ಸ್, ಫೈನಲಿ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಲ್ಕು ಫುಲ್ಲು ಕಂಪ್ಲೀಟ್ ಮಾಡಿದ್ದೀನಿ, ಐದನೇದು ಮಾಡಬೇಕಾಗಿತ್ತು.
ಹಾಂ
ಇವನು ಇವ್ರ ಹುಡುಗಿದ್ ಕಾಲ್ ಬಂತು ಅಂದ್ಬಿಟ್ಟು ಅವ್ನಿಗೆ ಇಂಟ್ರೆಸ್ಟ್ ಹೊಂಟೋಯ್ತು ಗೇಮ್ ಮಾಡೋಕ್ಕೆ ಗೇಮ್ ಮಾಡೋಕ್ಕೆ.
ಹಾಂ ಆಯ್ತು, ಹಂಗೆ ಅನ್ಕೊಳಪ್ಪ.
ಸೊ ಬ್ಲಾಗ್ನ ಇಲ್ಲಿಗೆ ಇಲ್ಲಿ ಹಂಗೆ ಹಂಗೆ ಅನ್ಕೊಳ್ಳೋದಲ್ಲ, ಇರೋದೇ ಪ್ರೆಸೆಂಟ್ ಇರೋದೇ ಅದು ನನಗೆ ಗೊತ್ತು.
ಹ್ಞೂನಾ, ನಾನೇ ಹೇಳ್ತೀನಿ, ತಪ್ಪು ತಪ್ಪು ಹೊಡೆದ್ಬಿಡ್ತೀನಿ.
ಅಲ್ಲೇಳು ಅಲ್ಲೇಳು, ನಮ್ಮ ಹುಡುಗಿದ್ ಕಾಲ್ ಬಂತು.
ಅದೇ ಹೇಳ, ಗೊತ್ತಲ್ಲ, ನೀನೇ ಹೇಳಿದ್ಯಲ್ಲ, ಬಾರೋ ಏ ಬಾ, ಗಾಡಿ ಎಲ್ಲ ಐತೆ ಬಾರ.
ಅದೇ ಅದೇ ತಾನೇ ಅದೇ ತಾನೇ ಅದೇ ತಾನೇ.
ಹ್ಞೂ ಅದೇ ಆಯ್ತು.
ಸೊ ಗೈಸ್, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ, ಬೈ ನೆಕ್ಸ್ಟ್.